Hi friends, welcome back to serial Sante. Aase ಶುಕ್ರವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಮೀನಾ ಅವರಮ್ಮನ ಮಾತಾಡ್ಸೋದಕ್ಕೆ ಅಂತ ಬಂದಿರ್ತಾಳೆ. ಆದರೆ ಮಂಜ ಮತ್ತು ಕನಕ ಇಬ್ಬರೂ ಅಮ್ಮನಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಮಂಜ ಕೂತ್ಕೊಂಡು ಫೋನ್ ನೋಡ್ತಾ ಇರಬೇಕಾದ್ರೆ ಕನಕ ಕೇಳ್ತಾಳೆ, ಏನು ಹೋಮ್ವರ್ಕ್ ಇಲ್ವೇನೋ, ಬರೀ ಫೋನ್ ನೋಡೋದೇ ಆಗೋಯ್ತು ನಿಂದು ಅಂದರೆ, ನಾನೇ ನಿನ್ನಂಗಲ್ಲ, ನಾನು ಕಾಲೇಜಲ್ಲೇ ಎಲ್ಲ ಮುಗಿಸ್ಕೊಂಬಂದ್ಬಿಡ್ತೀನಿ, ನಿನ್ನಂಗೆ ಕಾಲೇಜಲ್ಲೂ ಹಾಗೂ ಮನೆಯಲ್ಲೂ ಬರೆಯೋಕ್ಕೆ ನಾನೇ ನೀನಾ ಅನ್ಕೋತಾನೆ. ಆಗ ಅಮ್ಮ ಹೇಳ್ತಾರೆ, ಯಾಕೋ ಅವಳನ್ನ ಹಾಗೆ ಗೋಳಾಡಿಸ್ತಾ ಇದೆಯಾ ಅಂದರೆ, ಇದು ಗೋಳಾಡಿಸ್ತಾ ಇರೋದಲ್ಲಮ್ಮ, ಆಟ ಆಡಿಸ್ತಾ ಇರೋದು. ಇನ್ನೊಂದು ಸ್ವಲ್ಪ ದಿನ ನಿಮಗೆ ಯಾವುದೇ ಕಷ್ಟ ಇರೋದಿಲ್ಲ, ನಾನು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸಕ್ಕೆ ಸೇರಿಕೊಂಡು ನಿಮ್ಮಿಬ್ಬರನ್ನೂ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾನೆ. ಆಗ ಅಪ್ಪ ಸ್ವಾಮಿ, ನೀನೇನು ನೋಡ್ಕೋಬೇಕಾಗಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ನೀನಿಬ್ಬರು ಅಮ್ಮನ ನೋಡ್ಕೊಳ್ಳೋಣ, ಅಮ್ಮನ ಹೂ ಮಾರೋದು ಬಿಡಿಸ್ಬಿಡೋಣ ಅಂತ ಹೇಳ್ತಾರೆ. ಆಗ ನಾನೇನು ಕೆಲಸಕ್ಕೆ ನಿಮ್ಮಿದ್ರಲ್ಲಿ ನಾನು ಬದುಕೋದಿಲ್ಲ, ನಾನು ಹೂ ಮಾರಿ ನನ್ನ ಕೊನೆಗಾಲದಲ್ಲಿ ಒಂದು ಇದರಲ್ಲಿ ದೇವಸ್ಥಾನ ಜಗಲಿ ಮೇಲೆ ಮಲ್ಕೊಂಡ್ರೆ ಕೂಡ ನನ್ನ ನೆಮ್ಮದಿನೇ ಅಂತ ಹೇಳ್ತಾರೆ. ಅಮ್ಮ ಹಾಗೆಲ್ಲ ಯಾಕೆ ಅಂದ್ಕೊತೀರಾ ಅಂತ ಹೇಳಿದಾಗ, ನಾವು ಅಂದ್ಕೊಂಡಂಗೆಲ್ಲ ಆಗೋದಿಲ್ಲ, ನಾನು ಅಂದ್ಕೊಂಡಿದ್ದೆ ನಾನಿರಬೇಕಾದ್ರೆ ಮೀನಾನ ಈ ಥರ ನೋಡಲ್ಲ ಅಂತ, ಆದರೆ ಹಾಗೆ ಆಗೋಯ್ತಲ್ಲ ಅನ್ನೋಷ್ಟ್ರೊಳಗಾಗಿ ಮೀನಾ ಅಲ್ಲಿಗೆ ಬರ್ತಾಳೆ. ಮೀನಾ ಬಂದು ಹೂವು ಕಟ್ಟೋಕೆ ಕುತ್ಕೊತಾಳೆ. ಇದರಲ್ಲಿರೋ ಸಂತೋಷ ಎಲ್ಲೂ ಇಲ್ಲ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಅಲ್ಲಿ ಸಂತೋಷವಾಗಿದ್ದಿದ್ದರೆ ನೀನು ನಮ್ಮನೆಗೆ ಸಂತೋಷ ಹುಡ್ಕೊಂಡ್ ಬರ್ತಾ ಇರಲಿಲ್ಲ ಅಲ್ವಾ ಅಂತ ಕೇಳ್ತಾರೆ. ಹಾಗೇನೂ ಇಲ್ಲಮ್ಮ, ನಾನು ನಮ್ಮ ಮನೇಲಿ ಯಾವಾಗಲೂ ಇರೋದೇನೆ, ನನಗೆ ರೂಢಿ ಆಗೋಗಿದೆ ಬಿಡಿ ಅಂತ. ಕನಕ ಹೇಳ್ತಾಳೆ, ನನಗೆ ಭಾವ ನಿನ್ನ ಮೇಲೆ ಕೈ ಎತ್ತಿದಾಗ ತುಂಬ ಕೋಪ ಬಂದಿತ್ತು ಅಕ್ಕ ಅಂತ ಹೇಳಿದ್ರೆ, ಆಗ ಮೀನಾ ಹೇಳ್ತಾಳೆ, ಕೋಪ ಎಲ್ಲರಿಗೂ ಬರುತ್ತೆ, ಅದನ್ನು ಎಲ್ಲರ ಮೇಲೂ ತೋರ್ಸೋಕ್ಕಾಗೋದಿಲ್ಲ ಅಂತ. ಆಗ ಮಂಜ, ಇಲ್ಲ ಅಕ್ಕ, ಭಾವ ತುಂಬ ಒಳ್ಳೆಯವರು, ಯಾಕೆ ಹಿಂಗೆ ಮಾಡಿದ್ರೋ ಗೊತ್ತಾಗ್ತಾ ಇಲ್ಲ, ನೀನು ಅವತ್ತೇ ಹೇಳ್ಬಿಡ್ಬೇಕಾಗಿತ್ತು ಈ ಥರ ಮಾದೇಶ ಮಾಡ್ದ ಅಂತ ಅಂತ ಹೇಳಿದ್ರೆ, ನಾನೇನಾದರೂ ಹೇಳಿದರೆ ರೋಡ್ ರೋಡ್ಗೂ ಶ್ರದ್ಧಾಂಜಲಿ ಅಂತ ಫೋಟೋ ಹಾಕ್ಸ್ಬಿಟ್ಟು ಅವ್ರು ಜೈಲಿಗೆ ಹೋಗ್ಬಿಡ್ತಾಯಿದ್ರು, ಮತ್ತು ನಾನು ಅವ್ರನ್ನ ಬಿಡಿಸೋದಕ್ಕೆ ಇನ್ನೊಂದಷ್ಟು ಒದ್ದಾಡಬೇಕಾಗಿತ್ತು ಅಂತ ಹೇಳ್ತಾಳೆ. ಹಾಗೆ ಊಟ ಮಾಡ್ಕೊಂಡು ಹೋಗಿ ಇರಮ್ಮ ಅಂದರೆ, ಇಲ್ಲ ಅಮ್ಮ, ನಿನ್ನೆ ಮನೇಲಿ ಗಲಾಟೆ ಆಗಿತ್ತಲ್ವ, ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ, ನನಗೆ ಊಟ ಏನೂ ಬೇಡ ಅಂತ ಹೇಳ್ತಾರೆ. ಮತ್ತು ಕಾಫಿ ಮಾಡ್ಕೊಂಡಾದರೂ ಬರ್ತೀನಿ ಅಂತ ಹೇಳಿ ಕಾಫಿ ಮಾಡೋದಕ್ಕೆ ಅಂತ ಹೋಗ್ತಾರೆ. ಮನೋಜ ಕೆಲಸಕ್ಕೆ ಇಂಟರ್ವ್ಯೂಗೆ ಅಂತ ಹೋಗಿ ಮನೆಗೆ ಬರ್ತಾನೆ. ಮನೆಗೆ ಬಂದು ಆಗ ಶಾಂತಿ ನೋಡಿದ ತಕ್ಷಣ ರೋಹಿಣಿನ ಕರೆದು, ನನ್ನ ಮಗ ಏನೋ ಕಷ್ಟಪಟ್ಬಿಟ್ಟು ಬಂದಿದ್ದಾನೆ ಅಂತ ಹೇಳೋಗಿ ಮಾತಾಡಿಸ್ತಾ ಇರ್ತಾಳೆ. ಹಾಗೆ ಇವಳು ಎಲ್ಲೋಗಿದ್ದಾಳೆ, ನಿಧಾನವಾಗಿ ಮಾತಾಡಮ್ಮ, ಯಾಕೆ ಅಂದರೆ ನನ್ನ ಮಗ ಇಷ್ಟು ದಿನ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅನ್ನೋದು ನಿಮ್ಮ ಮಾವನಿಗೆ ಗೊತ್ತಾದರೆ ಸುಮ್ಮನೆ ಜಗಳ ಮಾಡ್ತಾರೆ ಅಂತಾರೆ. ಹಾಗೇನಿಲ್ಲ ಅತ್ತೆ, ಅವ್ರ ಮನೇಲಿಲ್ಲ ಅಂದಾಗ ಇವಳು ಊರು ಸುತ್ತಕ್ಕೆ ಹೋಗಿದ್ದಾಳೆ ಅಂತ ಹೇಳಿ ಗಲಾಟೆ ಸ್ಟಾರ್ಟ್ ಮಾಡ್ತಾಳೆ. ಅಷ್ಟರೊಳಗಾಗಿ ಮೀನಾ ಬರ್ತಾಳೆ. ಮೀನಾಗೆ ಮನೋಜನ್ಗೆ ಜ್ಯೂಸ್ ಮಾಡ್ಕೊಂಬ ಅಂತ ಹೇಳಿದಾಗ ಅದನ್ನು ರೋಹಿಣಿಗೆ ಹೇಳ್ತಾಳೆ, ನೀನು ಮಾಡು ರೋಹಿಣಿ ಅಂತ. ನನ್ನ ಸೊಸೆಗೆ ಹೇಳೋಷ್ಟು ಧೈರ್ಯ ಬಂತೇನೆ ನಿನಗೆ ಅಂತ ಜೋರು ಜೋರಾಗಿ ಆವಾಜ್ ಆಗ್ತಾ ಇರ್ತಾಳೆ. ಆದರೆ ಏನೂ ಮಾತಾಡದೆ ಸೈಲೆಂಟಾಗಿ ಹೊರಟೋಗ್ತಾಳೆ. ಇನ್ನೇನಾದರೂ ಸೂರ್ಯ ನೆತ್ತಿ ಮೇಲೆ ಇಟ್ಕೊಂಡಿದ್ದಿದ್ರೆ ಇನ್ನೆಷ್ಟು ಆಡ್ತಾ ಇದ್ದೆ ನೀನು, ಅವನು ಮನೆಯಿಂದ ಆಚೆ ಆಗ್ತಾನೆ ಇಷ್ಟರಲ್ಲೇ, ಕಾಲು ಕಸ ನೋಡ್ತಾ ಇರೋದಕ್ಕೆ ಇಷ್ಟು ಮಾತ್ರ ಅಂತ ಹೇಳಿ ಅವಮಾನ ಮಾಡ್ತಾನೆ ಇರ್ತಾಳೆ. ಸೂರ್ಯ ಬಂದು ಬಡ್ಡಿ ಅವ್ರ ಹತ್ರ ಮಾತಾಡೋಕೆ ಹೋಗ್ತಾನೆ, ನಾನು ಇವಾಗ ಕಟ್ಟೋಕ್ಕಾಗೋದಿಲ್ಲ ಅಂತ. ಆದರೆ ಅವರು ಮೀನನ ಮೈ ಮೇಲೆ ಇರೋ ಒಡವೆ ಕೇಳ್ತಾರೆ. ಒಡವೆ ಇಟ್ಬಿಟ್ಟು ಮಾರಾದರೂ ಅಡ ಇಟ್ಟಾದರೂ ನನಗೆ ದುಡ್ಡು ತಂದು ಕೊಡು ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನು 3 ದಿನದ ಒಳಗಡೆ ನಾನು ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಬಂದು ಬಾರಿಗೆ ಹೋಗ್ತಾನೆ. ಅಲ್ಲಿ ಬಡ್ಡಿ ಮಾದೇಶನ ಕಡೆಯವ್ರು ಬಂದು ಗಲಾಟೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಫ್ರೆಂಡ್ ಹೇಳ್ತಾನೆ, ರಾ ಕುಡಿಬೇಡ, ತುಂಬ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಅದಕ್ಕೆ ತುಂಬ ಬೇಜಾರು ಮಾಡ್ಕೊತಾರೆ ಕಣೋ ಅಂತ ಹೇಳಿದ್ರು ಕೇಳೋದೇ ಇಲ್ಲ. ನೆಮ್ಮದಿ ಇಲ್ಲ ನನಗೆ, ನೆಮ್ಮದಿ ಇಲ್ಲ ಅಂತ ಹೇಳಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಷ್ಟರೊಳಗಾಗಿ ಬಡ್ಡಿ ಮಾದೇಶನ ಕಡೆಯವ್ರು ಬಂದು ಗಲಾಟೆ ಮಾಡ್ತಾರೆ. ಅವ್ರನ್ನೆಲ್ಲ ಚೆನ್ನಾಗಿ ಹೊಡಿತಾನೆ. ಆಗ ಮನೆಗೆ ಕರ್ಕೊಂಡು ಹೋಗೋಕೆ ಹೋದರೆ ಫ್ರೆಂಡು ನಾನು ಬರೋದಿಲ್ಲ, ನನಗೆ ನೆಮ್ಮದಿ ಇಲ್ಲ ಅಂತ ಹೇಳಿದಾಗ, ಹಾಗೇನಿಲ್ಲ, ನಿಂಗೆ ಮನೇಲೇ ನೆಮ್ಮದಿ ಇರೋದು, ಹಾಗೆಲ್ಲ ಅಂದ್ಕೊಬಾರ್ದು, ಬಾ ನೀನು ಮನೆಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಮೀನನಿಗೆ ಅವಮಾನ ಮಾಡ್ತಾನೆ ಇರ್ತಾಳೆ ಶಾಂತಿ. ಅಲ್ಲಿ ಹಾಲಿಟ್ಟಿರೋದನ್ನ ಕೂಡ ಮೀನಾನೇ ಕುಡ್ದಿದ್ದಾಳೆ ಅನ್ನೋ ಥರ ಮಾತಾಡ್ತಾ ಇರ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನಿಮಗೆ ಹೊಸ ಹೊಸ ಸೀರಿಯಲ್ ವೀಡಿಯೋಸ್ ಬೇಕು ಅಂದರೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದು. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.